हेलो नमस्कार, गणपति बाप्पा मोरया। तो दोस्तों, गणेश उत्सव के अवसर पर मैं लगातार गणपति जी के वीडियोस अपलोड कर रही हूँ। तो 5 सितंबर शुक्रवार के दिन यादगीर के विश्व हिंदू परिषद बजरंग दल के कार्यकर्ताओं ने भरतनाट्यम नृत्य का प्रदर्शन आयोजित किया था। तो उस भरतनाट्यम नृत्य के कार्यक्रम में बहुत सारी कन्याओं ने भाग लिया था और बहुत ही सुंदर नृत्य किया। तो आज की वीडियो में आपको मैं यही दिखाने वाली हूँ।
ಗಣಪತಿ ಬಪ್ಪ ಮೋರೆಯ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನಾನು ಪ್ರಥಮವಾಗಿ ಈ ಸಲ ನಾನು ಬಜರಂಗದಳ ಗಣಪತಿಗೆ ವೇದಿಕೆ ಮೇಲೆ ಭರತನಾಟ್ಯ ಆಡಿನಿ. ತುಂಬಾನೇ ಖುಷಿ ಆಯ್ತು. ಹಂಗೆ ನಮ್ಮ ಅಪ್ಪ ಅಮ್ಮ, ಮಾಮಿದವರು, ಮಾಮದವರು ಎಲ್ಲರೂ ತುಂಬಾ ಖುಷಿ ಆದ್ರು. ಎಲ್ಲರಿಗೂ thanks.
Ganapati Bappa Morya. ಎಲ್ಲರಿಗೂ ಶುಭ ಸಂಜೆ. ನೀವ್ ಇವತ್ತು ನೋಡ್ತಾ ಇರ್ಬೋದು, ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಹತ್ರ ಇದೀವಿ. ಇವತ್ತು ಭರತನಾಟ್ಯಂ ಪ್ರೋಗ್ರಾಮ್ ನಡೀತಾ ಇದೆ. ಅದರಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ತುಂಬಾ ಖುಷಿಯಾದಂತ ವಿಚಾರ, ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ. ಹಾಗೆ ಇದು ಸತತವಾಗಿ 5 ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಸೊ ಇಲ್ಲಿ ಕಾರ್ಯಕರ್ತರಾಗಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದಾರೋ ಅವರಿಗೆಲ್ಲ ಧನ್ಯವಾದನ ಹೇಳ್ತೀನಿ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಹಾಗೆ ದಿನಾಲೂ ಕೂಡ ಬೇರೆ ಬೇರೆ ಕಡೆಯಿಂದ ಬರುವಂತ ಭಕ್ತರಿಗೆ ಅನ್ನ ಪ್ರಸಾದ ಇರುತ್ತೆ. ಅನ್ನ ಪ್ರಸಾದನ ಅವರು ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ತುಂಬಾ ಖುಷಿ ಕೊಡುವಂತ ವಿಚಾರ ಆಗಿದೆ. ಹೀಗೆ ನಡೀತಾ ಇರ್ಲಿ, ನಿಮ್ದು ಹೀಗೆ ಸತತವಾಗಿ ಹಿಂಗೆ ಮುಂದೆ ಸಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
भबकता दिया हूँ है बुझने लगा हौसला, कदम रुक न जाए कहीं झुक न जाए ये सर जो कभी ना झुका।
ಗಣಪತಿ ಬಪ್ಪ ಮೋರಿಯ. ಇಂದು ನಾವು ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇಂದು ನಾನು ಭರತನಾಟ್ಯವನ್ನು ಇಲ್ಲಿ ಪ್ರದರ್ಶಿಸಿದ್ದೇನೆ. ನನಗೆ ತುಂಬಾ ಖುಷಿ ಆಯಿತು. ಇಲ್ಲಿ ದಿನಾಲು ಪ್ರಸಾದವನ್ನು ಕಾರ್ಯಕರ್ತರೆಲ್ಲ ಚೆನ್ನಾಗಿ ನೆರವೇರಿಸುತ್ತಿದ್ದಾರೆ. ಅವರಿಗೆಲ್ಲ ನಾನು ವಂದನೆಗಳನ್ನ ಸಲ್ಲಿಸುತ್ತೇನೆ. ನಾನು ಭರತನಾಟ್ಯ ಮಾಡಿ ನನಗೆ ತುಂಬಾ ಖುಷಿ ಆಯಿತು. ಇಲ್ಲಿನ ಎಲ್ಲಾ ಜನರು ಕೂಡ ತೃಪ್ತಿಯಿಂದ ಭೋಜನವನ್ನು ಸ್ವೀಕರಿಸಿ ಹೋಗುತ್ತಾರೆ. ಎಲ್ಲ ಕಾರ್ಯಕರ್ತರೆಲ್ಲ ಬೇಕಾದಂತ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೋತಾರೆ. ಬಜರಂಗದಳ ಕಾರ್ಯಕರ್ತರಿಗೆ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ಗಣಪತಿ ಬಪ್ಪ ಮೋರ್ಯ. ನನ್ನ ಹೆಸರು ವಿದ್ಯಾಶ್ರೀ ಅಂತ. ನಾನು ಪ್ರತಿ ವರ್ಷ ಈ ಯಾದಗಿರಿಯಲ್ಲಿ ನಡೆಯುತ್ತ ಬಜರಂಗ ದಳದ ಗಣಪತಿಯಲ್ಲಿ ಪ್ರತಿ ವರ್ಷ ನಮ್ಮ ಟೀಮ್ ಜೊತೆ ನಮ್ಮ ಟೀಚರ್ ಜೊತೆ ಬಂದು ನಾವು ಪ್ರತಿ ವರ್ಷನೂ ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ತಾ ಇದ್ವಿ. ಯಾದಗಿರಿಯಲ್ಲಿ ಈ ಥರ ಗಣಪತಿಯನ್ನು ಪರಿಷತ್, ಹಿಂದೂ ಪರಿಷತ್ ಗಣಪತಿ ಮಾಡೋದು ತುಂಬ ಖುಷಿ ಆಗತ್ತೆ. Thank you.
Jai Shri
Jai Shriram.
ಗೆಜ್ಜೆಯ ಕಟ್ಟಿದವ ಖಳರದೆಯ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ ಖಳರದೆಯ ಮೆಟ್ಟಿದವ. ಗೆಜ್ಜೆಯ ಕಟ್ಟಿದವ ಖಳರದೆಯ ಮೆಟ್ಟಿದವ, ಗಾನವ ಪಾಡಿದವ, ಗಾನವ ಪಾಡಿದವ ಹರಿಮೂರ್ತಿ ನೋಡಿದವ, ಗಾನವ ಪಾಡಿದವ ಹರಿಮೂರ್ತಿ ನೋಡಿದವ, ತಂಬೂರಿ ಮುಟ್ಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ.
ಗಣಪತಿ ಬಪ್ಪ
ಮೋರಿಯ. ನನ್ನ ಹೆಸರು ಅರ್ಪಿತಾ. ನಾನು ಇಲ್ಲಿ ಹಿಂದೂ ಮಹಾಗಣಪತಿಯಲ್ಲಿ ಬಂದು ನಾನು ಭರತನಾಟ್ಯಂ ಎಂಬುವ ಒಂದು ಏಕದಂತಾಯ ವಕ್ರತುಂಡಾಯ ಅಂಡ್ ಸದಾ ದಿಲ್ವಿತು ಅನ್ನ ಡ್ಯಾನ್ಸ್ ಮಾಡಿ ನನಗೆ ತುಂಬಾ ಖುಷಿಯಾಗಿದೆ. ಗಣಪತಿ ಬಪ್ಪ ಮೋರ್ಯಾ!
ಚಪ್ಪಾಳೆ ಚಪ್ಪಾಳೆ ತಟ್ಟಬೇಕಾಗಿರುತ್ತೆ. ಚಪ್ಪಾಳೆ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು. ಚಪ್ಪಾಳೆ ತಟ್ಟಬೇಕಂದ್ರೆ
ಗಣಪತಿ ಬಪ್ಪ ಮೋರ್ಯ. ನನ್ನ ಹೆಸರು ಸಾನ್ವಿ ಬಿ ಕಿರಿಗಿ. ನಾನು ಬಜರಂಗ್ ದಳದಲ್ಲಿ ಭರತನಾಟ್ಯ ಮಾಡಿದ್ದೇನೆ. ನನಗೆ ತುಂಬಾ ಖುಷಿ ಆಯಿತು. Thank you.
ಜೈ ಗಣಪತಿ ಬಪ್ಪ. ನನ್ನ ಹೆಸರು ಸ್ನೇಹ. ನಾನು ಇವತ್ತು ಬಜರಂಗ್ ದಳದಲ್ಲಿ ಈ ಭರತನಾಟ್ಯಂ ನೃತ್ಯ ಮಾಡಿದದಕ್ಕೆ ನನಗೆ ತುಂಬಾನೇ ಖುಷಿ ಆಯಿತು. ಜೈ ಶ್ರೀರಾಮ್.
ಮಕ್ಕಳ ನೃತ್ಯಕ್ಕೆ ಪ್ರೋತ್ಸಾಹ ನೀಡಬೇಕು, ಚಪ್ಪಾಳೆ ತಟ್ಟಬೇಕಾಗಿರುತ್ತೆ.
तो दोस्तों, आप सभी को इन सारे नृत्य कलाकारों का डांस कैसा लगा जरूर कमेंट करना। अच्छा लगा तो लाइक कर देना, चैनल पर नए हो तो सब्सक्राइब करके सपोर्ट कर देना। मिलते हैं अगली वीडियो में, तब तक के लिए गणपति बप्पा मोरया।
ಗಣಪತಿ ಬಪ್ಪ ಮೌರ್ಯ. ನನ್ನ ಹೆಸರು ಅನನ್ಯ. ನಾನು ಹಿಂದೂ ಮಹಾಗಣಪತಿ ಯಾದಗಿರಿನಲ್ಲಿ ಬಂದಿದ್ದೇನೆ. ನಾನು ಇವತ್ತು ಭರತನಾಟ್ಯಂದಲ್ಲಿ ಭಾಗವಹಿಸಿದ್ದು ನನಗೆ ಬಹಳ ಸಂತೋಷವಾಯಿತು. ಜೈ ಶ್ರೀರಾಮ್.
ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ.